ಸ್ನೇಹಿತರೆ, ಚೆನ್ನೈ ವಿರುದ್ಧ ಮೊದಲ ಪಂದ್ಯವನ್ನು ಸೋತಿ ಕೋಪಗೊಂಡರು ವಿರಾಟ್ ಕೊಹ್ಲಿ. ನಂತರ MS Dhoni ಬಗ್ಗೆ ನೀಡಿದರು ದೊಡ್ಡ ಹೇಳಿಕೆ. ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ವಿರಾಟ್ ಕೊಹ್ಲಿ ಹಾಗೂ MS ಧೋನಿಯಲ್ಲಿ ಯಾರು ನಿಮ್ಮ ಫೇವರೇಟ್ ಆಟಗಾರ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, RCB ವಿರುದ್ಧ ಮೊದಲ ಪಂದ್ಯವನ್ನು ಗೆದ್ದು ಚೆನ್ನೈ ತಂಡ ಯಾವ ತಂಡ ಟ್ರೋಫಿಯನ್ನು ಗೆಲ್ಲಲು ಸಿದ್ಧವಾಗಿದೆ ಎಂದು ತೋರಿಸಿದೆ. ಸ್ನೇಹಿತರೆ, ಚೆನ್ನೈನ ಹೋಮ್ ಗ್ರೌಂಡ್ ನಲ್ಲಿ CSK ಹಾಗೂ RCB ನಡುವೆ ನಡೆದ ಪಂದ್ಯದಲ್ಲಿ RCB ತಂಡ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡುವ ಮೂಲಕ 20 ಓವರ್ಗಳಲ್ಲಿ 6 ವಿಕೆಟ್ ಅನ್ನು ಕಳೆದುಕೊಂಡು 173 ರನ್ಗಳ ಟಾರ್ಗೆಟ್ ಅನ್ನು ನೀಡಿತು. ಹಾಗೂ ಈ ಗುರಿಯನ್ನು ಬೆನ್ನಟ್ಟಿದ ಚೆನ್ನೈ ತಂಡ ಆರಂಭದಲ್ಲಿ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿತು ಮತ್ತು ಅದರಲ್ಲೂ ಮುಖ್ಯವಾಗಿ ಅಂತಿಮ ಓವರ್ಗಳಲ್ಲಿ ಶಿವಂ ದೂಬೆ ಹಾಗೂ ರವೀಂದ್ರ ಜಡೇಜಾ ಅವರು ಚೆನ್ನೈ ತಂಡದ ಕಡೆಯಿಂದ ಬಿರುಗಾಳಿಯ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ RCB ತಂಡವನ್ನು 6 ವಿಕೆಟ್ಗಳಿಂದ ಸೋಲಿಸಿದರು. ಹಾಗೂ ಮೊದಲ ಪಂದ್ಯದಲ್ಲೇ ಹೀನಾಯವಾಗಿ ಸೋತ ನಂತರ ವಿರಾಟ್ ಕೊಹ್ಲಿ ಅವರು ಮಾತನಾಡುವ ಮೂಲಕ ಚೆನ್ನೈನ ಹೋಮ್ ಗ್ರೌಂಡ್ ನಲ್ಲಿ ಚೆನ್ನೈ ತಂಡವನ್ನು ಸೋಲಿಸುವುದು ಅಷ್ಟು ಸುಲಭವಲ್ಲ, ಆದರೂ ಕೂಡ ನಮ್ಮ RCB ತಂಡ ಚೆನ್ನೈ ತಂಡವನ್ನು ಸೋಲಿಸಲು ಸಂಪೂರ್ಣವಾಗಿ ಸಿದ್ಧವಾಗಿತ್ತು. ಆದರೆ ತಮ್ಮದೇ ಆದ ಹೋಮ್ ಗ್ರೌಂಡ್ ನ ಬೆನಿಫಿಟ್ ಅನ್ನು ಪಡೆದುಕೊಂಡ MS Dhoni ಅವರು ಉತ್ತಮವಾದ ಬೌಲಿಂಗ್ ಅನ್ನು ಮಾಡಿಸುವ ಮೂಲಕ ನಮ್ಮ ತಂಡದ ಬ್ಯಾಟ್ಸ್ಮನ್ ಗಳನ್ನು ಬ್ಯಾಕ್ ಟು ಬ್ಯಾಕ್ ಔಟ್ ಮಾಡಿ ನಮ್ಮ ತಂಡಕ್ಕೆ ಪ್ರೆಷರ್ ಉಂಟು ಮಾಡಿದರು. ಮತ್ತು ಚೆನ್ನೈ ತಂಡದ ನಾಯಕ ಋತುರಾಜ್ ಗೈಕ್ವಾಡ್ ಅವರು ಆಗಿದ್ದರೂ ಕೂಡ ಫೀಲ್ಡಿಂಗ್ ಗೆ ನಿಲ್ಲಿಸುವುದರಿಂದ ಬೌಲಿಂಗ್ ಅನ್ನು ನೀಡುವವರೆಗೆ MS ಧೋನಿಯವರೇ ನಾಯಕತ್ವವನ್ನು ಮಾಡುತ್ತಿದ್ದರು. ಇದರ ಕಾರಣವೇ ಚೆನ್ನೈ ತಂಡ ಇಂದು ಮೈದಾನದಲ್ಲಿ ಬಹಳ ಬಲಿಷ್ಠವಾಗಿ ಕಾಣಿಸಿಕೊಂಡಿತು. ಹಾಗೂ ಅದರಲ್ಲೂ ಮುಖ್ಯವಾಗಿ MS Dhoni ಅವರು ಆಟಗಾರರಿಗೆ ಬ್ಯಾಟಿಂಗ್ ಮಾಡಲು ಕಳುಹಿಸಿದ ರೀತಿ ನಿಜಕ್ಕೂ ಬಹಳ ಅದ್ಭುತವಾಗಿತ್ತು. ಹಾಗೂ ಚೆನ್ನೈ ತಂಡದ ನಾಯಕ ಯಾರೇ ಆಗಿದ್ದರೂ ಕೂಡ ಹಿಂದೆ ನಿಂತು MS Dhoni ಅವರೇ ಚೆನ್ನೈ ತಂಡವನ್ನು ನಡೆಸುತ್ತಾರೆ. ಆದರೂ ಕೂಡ ನಾನು ಈ ಸೋಲಿನ ಬಗ್ಗೆ ಯಾವುದೇ ರೀತಿಯ ಎಕ್ಸ್ಕ್ಯೂಸ್ ಅನ್ನು ನೀಡಲು ಬಯಸುವುದಿಲ್ಲ. ಆದರೆ ಚೆನ್ನೈ ತಂಡದ ನಾಯಕತ್ವವನ್ನು MS Dhoni ಅವರು ನಿಭಾಯಿಸುವವರೆಗೆ ಕೇವಲ ನಮ್ಮ ತಂಡ ಅಷ್ಟೇ ಅಲ್ಲ, IPL ನ ಬೇರೆ ಯಾವುದೇ ತಂಡ ಕೂಡ ಚೆನ್ನೈ ವಿರುದ್ಧ ಗೆಲ್ಲುವುದು ಬಹಳ ಕಷ್ಟ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ MS Dhoni, Virat Kohli ಹಾಗೂ ಋತುರಾಜ್ ಗೈಕ್ವಾಡ್ ನಲ್ಲಿ ಯಾರು ಉತ್ತಮವಾದ ನಾಯಕ ಮತ್ತು ಬ್ಯಾಟ್ಸ್ಮನ್ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.